ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ದೀಪಾವಳಿಯ ಹಬ್ಬ ಅಕ್ಟೋಬರ್ 21ನೇ ತಾರೀಕು ಬರ್ತಾ ಇದೆ. ಮಂಗಳವಾರ ಅಮಾವಾಸ್ಯೆ ಅನ್ನುವಂಥದ್ದಿದೆ, ದೀಪಾವಳಿಯ ಅಮಾವಾಸ್ಯೆ. ವಿಶೇಷವಾಗಿ ಈ ದಿನ ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡೋದ್ರಿಂದಾಗಿ ಲಕ್ಷ್ಮೀ ದೇವಿಯ ಸಂಪೂರ್ಣ ಅನುಗ್ರಹ ಹಾಗೂ ಆ ದೇವಿಯ ಒಂದು ಕಟಾಕ್ಷ ಅನ್ನುವಂಥದ್ದು ನಿಮ್ಮ ಮೇಲಾಗ್ತದೆ. ಹೌದು, ಈ ಒಂದು ದಿನದಲ್ಲಿಯೇ ನೀವು ಸೇಟುಸ್ಗಳಾಗಿರಬಹುದು, ಶೆಟ್ರುಗಳಾಗಿರಬಹುದು, ಸಾಕಷ್ಟು ಜನ ವರಮಹಾಲಕ್ಷ್ಮಿಯಲ್ಲಿ ಲಕ್ಷ್ಮೀ ಪೂಜೆ ಮಾಡೋದಿಕ್ಕೂ ಈ ಒಂದು ದೀಪಾವಳಿ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡುವಂಥದ್ದನ್ನು ನೀವು ನೋಡಿರ್ತೀರಿ. ಈ ದಿನದಲ್ಲಿ ನೀವು ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲಗಳು ಅನ್ನುವಂಥದ್ದು ಬರ್ತದೆ. ಸಾಕಷ್ಟು ವಿಧಾನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಯಾರು ಈ ಮನೆಯಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಧನ ಕನಕ ವಸ್ತು ವಾಹನಾದಿಗಳಾಗಿರಬಹುದು ಅಥವಾ ಈ ಧನಧಾನ್ಯಗಳು ಅನ್ನುವಂಥದ್ದು ವೃದ್ಧಿ ಆಗಬೇಕು ಅಂತಾರೆ, ಅಂತಹವರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹವನ್ನ ಒಂದು ಚಿಕ್ಕ ಬಟ್ಲಿನಲ್ಲಿ ಹಾಲನ್ನ ತುಂಬಿ ಅದರೊಳಗೆ ಮುಳುಗಿಡುವ ಹಾಗೆ ಲಕ್ಷ್ಮೀ ದೇವಿಯ ವಿಗ್ರಹವನ್ನ ಇಟ್ಟು ಆ ದಿನ ಪೂಜೆ ಮಾಡೋದ್ರಿಂದಾಗಿ ನಿಮ್ಮ ಮನೆ ಹಾಲು ಹುಕ್ಕದಾಗಿ ಸದಾ ಕಾಲ ನಿಮ್ಮ ಮನೆ ಅಭಿವೃದ್ಧಿಯಾಗಿರ್ತದೆ. ಆ ವಿಧವಾಗಿರುವಂತಹದ್ದು. ಇನ್ನು ನವಧಾನ್ಯಗಳನ್ನ ಒಂದು ಪ್ಲೇಟ್ನಲ್ಲಿಟ್ಟು ಆ ನವಧಾನ್ಯಗಳನ್ನ ನೀವು ಸ್ವಲ್ಪ ದಿನ ಮುಂಚೆನೇ ನೆನೆ ರೆಡಿ ಮಾಡಿಕೊಂಡು ಆ ನವಧಾನ್ಯಗಳನ್ನೆಲ್ಲ ಮೊಳಕೆ ಬರಿಸಿ ಆ ಮೊಳಕೆ ಬಂದಿರುವಂಥ ನವಧಾನ್ಯಗಳ ಮಧ್ಯದಲ್ಲಿ ಲಕ್ಷ್ಮೀ ದೇವಿಯನ್ನ ಸ್ಥಾಪನೆ ಮಾಡಿ ಪೂಜೆ ಮಾಡೋದು ಕೂಡ ಒಂದು ವಿಧಾನ. ಅದರಿಂದಲೂ ಕೂಡ ನಿಮ್ಮ ಮನೆಯಲ್ಲಿ ಸಮೃದ್ಧಿ ಅನ್ನುವಂಥದ್ದು ಯಾವುದು ಕೂಡ ಯಾವುದೇ ಒಂದಕ್ಕೂ ಕೂಡ ಇಲ್ಲ ಅನ್ನುವಂತಹದ್ದು ಇರೋದಿಲ್ಲ ಮನೆಯಲ್ಲಿ. ಆ ರೀತಿಯಾಗಿ ಅಭಿವೃದ್ಧಿ ಅನ್ನುವಂಥದ್ದಾಗ್ತದೆ. ಅದು ಆಗಿಲ್ಲ ಅನ್ನುವಂತಹವರು ಈ ವಿಧವಾಗಿಯೂ ಕೂಡ ನೀವು ಲಕ್ಷ್ಮೀ ದೇವಿಯ ಪೂಜೆಯನ್ನ ಮಾಡ್ಕೊಳ್ಬಹುದು. ಲಕ್ಷ್ಮೀ ದೇವಿಯ ಪೂಜೆ ಮಾಡುವಂತಹ ವಿಧಾನದಲ್ಲಿ ಲಕ್ಷ್ಮೀ ದೇವಿಗೆ ನೀವು ವಿಶೇಷವಾಗಿ ಕಪ್ಪು ಅರಿಶಿಣದ ಗಂಟು ಬರ್ತದೆ. ಕಪ್ಪು ಅರಿಶಿಣದ ಗೋಟನ್ನು ತೆಗೆದುಕೊಂಡು ಬಂದು 9 ಅಥವಾ 11 ಅಥವಾ 21 ಈ ರೀತಿಯಾಗಿ ಆ ಅರಿಶಿಣದ ಕೊಂಬುಗಳನ್ನು ಕಟ್ಟಿ ಅದನ್ನು ಹಾರವನ್ನು ಲಕ್ಷ್ಮೀ ದೇವಿಗೆ ಸಮರ್ಪಿಸಬೇಕು. ಅದರ ಜೊತೆಗೆ ಏಲಕ್ಕಿಯನ್ನು ಕೂಡ ಹಾರವಾಗಿ ಕಟ್ಟಿ ನೀವು ಲಕ್ಷ್ಮೀ ದೇವಿಗೆ ಸಮರ್ಪಣೆ ಮಾಡಬೇಕು. ಇದು ಯಾವುದನ್ನು ಮಾಡ್ಕೊಳ್ಳೋಕ್ಕಾಗಲ್ಲ, ಸಿಂಪಲಾಗಿ ಮಾಡುವಂಥದ್ದಾದರೆ ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಈ ಒಂದು ಗಂಟನ್ನು ತಯಾರು ಮಾಡಿಕೊಂಡು ನಿಮ್ಮ ಬೀರುವಿನಲ್ಲಿ ಇಡುವಂಥದ್ದನ್ನು ನೀವು ರೂಢಿ ಮಾಡ್ಕೊಳ್ಳಿ. ಏನಪ್ಪ ಆ ಗಂಟು ಅನ್ನೋದಾದರೆ, ಒಂದು ಹಳದಿಯ ವಸ್ತ್ರವನ್ನು ತೆಗೆದುಕೊಳ್ಳಿ. ಹಳದಿ ವಸ್ತ್ರ ಇಲ್ಲ ಅಂದರೆ ಬಿಳಿಯ ವಸ್ತ್ರಕ್ಕೆ ನೀವು ಹಳದಿಯ ಒಂದು ಅಂದರೆ ಅರಿಶಿಣವನ್ನು ಹಚ್ಚಿ ಒದ್ದೆ ಮಾಡಿ ಅರಿಶಿಣ ಹಚ್ಚಿ ಅದನ್ನು ರೆಡಿ ಮಾಡ್ಕೊಳ್ಳಿ. ಅದರೊಳಗೆ ಈ ಒಂದು ವಸ್ತುಗಳನ್ನು ಹಾಕಿಡಿ. ಯಾವುದಪ್ಪ ಆ ವಸ್ತುಗಳು ಅನ್ನುವಂಥದ್ದರೆ, ಲಕ್ಷ್ಮೀ ದೇವಿಗೆ ಬಹಳ ಪ್ರಿಯವಾಗಿರುವಂತಹ ಕಮಲದ ಬೀಜಗಳು, 21 ಕಮಲದ ಬೀಜಗಳು. 21 ಕಮಲದ ಬೀಜದ ಜೊತೆ ಗೋಮತಿ ಚಕ್ರ 21, ಲಕ್ಷ್ಮೀ ಕವಡೆ 21, ಹಾಗೆಯೇ ಏಲಕ್ಕಿ 21. ಅದರ ಜೊತೆಗೆ ಇನ್ನು ಆ ತಾಯಿಗೆ ಬಹಳ ಪ್ರೀತಿಯಾಗಿರುವಂತಹದ್ದು ಲವಂಗ. ಲವಂಗವು ಕೂಡ ಅದರ ಸ್ಮೆಲ್ಲಿಗೆ ತಾಯಿ ಬೇಗ ಆಕರ್ಷಿತಳಾಗ್ತಾಳೆ.
ಲವಂಗವೂ ಕೂಡ 21. ಅದರ ಜೊತೆಗೆ ವಿಶೇಷವಾಗಿ ತಾಯಿಗೆ ಬಹಳ ಪ್ರೀತಿಯಾಗಿರುವಂತಹ ಜಾಪತ್ರೆ, ಜಾಕಾಯಿ ಈ ರೀತಿಯಾದಂತಹ ಸುಗಂಧ ಭರಿತವಾದಂತಹ ವಸ್ತುಗಳನ್ನು ಕೂಡ ಅದರೊಳಗೆ ಹಾಕಿ ನೀವು ಆ ಒಂದು ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಅದನ್ನು ಪೂಜೆಯನ್ನು ಮಾಡಿ ಆ ಒಂದು ಗಂಟನ್ನು ಕಟ್ಟಬೇಕು. ಅದಷ್ಟು ವಸ್ತುಗಳನ್ನು ಕೂಡ ಇಟ್ಟು ಗಂಟನ್ನು ಕಟ್ಟಿ ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಅದಕ್ಕೆ ಊದ್ಗಡ್ಡಿಯ ಒಂದು ಹೊಗೆಯನ್ನು ನೀಡಿಬಿಟ್ಟು ಆ ನಂತರ ಅದನ್ನು ನೀವು ಒಂದು ದಿನ ಇಡೀ ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿದಂತಹ ಗಂಟನ್ನು ನೆಕ್ಸ್ಟ್ ಬರುವಂತಹ ದೀಪಾವಳಿಯ ಹಬ್ಬದವರೆಗೂ ಕೂಡ ಆ ಗಂಟು ನಿಮ್ಮ ಮನೆಯ ಬೀರುವಿನ ಒಳಗೆ ಇರಬೇಕು. ಆ ರೀತಿಯಾಗಿ ನೀವು ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಅದನ್ನು ಹಾಗೇ ಇಟ್ಕೊಳ್ಳೋದ್ರಿಂದಾಗಿ ನೆಕ್ಸ್ಟ್ ಬರುವಂತಹ ಒಂದು ಏನು ದೀಪಾವಳಿಗೆ ಅದನ್ನು ಮತ್ತೆ ತೆಗೆದು ಅದನ್ನೆಲ್ಲ ಶುಭ್ರಗೊಳಿಸಿ ಬೇರೆ ಆ ವಸ್ತ್ರವನ್ನು ಯಾರು ತುಳಿದಂತಹ ಜಾಗಕ್ಕೆ ಹಾಕಿ ಮತ್ತೆ ಹೊಸದಾಗಿರುವಂತಹ ಒಂದು ವಸ್ತ್ರವನ್ನು ತೆಗೆದುಕೊಂಡು ಮತ್ತೆ ಆ ವಸ್ತುಗಳನ್ನು ಲಕ್ಷ್ಮೀ ದೇವಿ ಮುಂದೆ ಇಟ್ಟು ಅದಕ್ಕೆ ಧೂಪವನ್ನು ಕೊಟ್ಟು ನಂತರ ನೀವು ಮತ್ತೆ ಅದನ್ನು ನಿಮ್ಮ ಬೀರುನಲ್ಲಿ ಇಡ್ಬೋದು. ಈ ರೀತಿಯಾಗಿ ಒಂದು ವರ್ಷ ಮಾಡ್ಕೊಂಡು ನೋಡಿ, ನಿಮಗೆ ಅದರ ಒಂದು ಬದಲಾವಣೆ ಅನ್ನುವಂಥದ್ದು ನಿಮಗೆ ಖಂಡಿತವಾಗಿ ಗೊತ್ತಾಗ್ತದೆ. ಖಂಡಿತವಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ಆಗಬೇಕು ಅಂದರೆ ಈ ಒಂದು ನಾನು ಲಾಸ್ಟಲ್ಲಿ ಹೇಳಿದಂತಹ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಅನುಕೂಲವಾಗ್ತದೆ. ಈ ರೀತಿಯಾದಂತಹ ಮಾಹಿತಿಗಳಿಗೆ ನಿಮಗೆ ನೀವು ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಬೇಕಂದ್ರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ.